ನೋಡಿ, ಕನ್ನಡಪ್ರಭದಲ್ಲಿ ಯಾವ್ಯಾವ ಹೆಡ್ಲೈನ್ಸನ್ನು ಮಾಡ್ಕೊಂಡಿದ್ದಾರೆ ಮತ್ತು ಯಾವ್ಯಾವ ಸುದ್ದಿಗಳಿದಾವೆ ಪ್ರಮುಖವಾಗಿ ಇವತ್ತು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ ಆಗಲೇ. ಮತ್ತೆ ಅದರ ಮುಂದುವರೆದ ಭಾಗವಾಗಿ ನಾನು ಹೇಳ್ತಾ ಇದ್ದೀನಿ. ನೋಡಿ, Rahul gandhi ಅವರು ಜನಸಾಮಾನ್ಯರ ಪರವಾದಂಥ ಧ್ವನಿಯನ್ನು ಎತ್ತೋದು ಇದು ಮೊದಲಲ್ಲ. ಸಂಸತ್ನಲ್ಲೂ ಎತ್ತಾರೆ, ಸಂಸತ್ ಹೊರಗೂ ಎತ್ತಾರೆ. ಜನರ ಬಳಿ, ಬಹಳ ಜನರ ಬಳಿ ಹೋಗಿ ಅವರ ಕುಂದುಕೊರತೆಗಳನ್ನು ಆಲಿಸುವಲ್ಲಿ ಮುಂಚೂಣಿಯಲ್ಲಿ ಸಿಗುವಂಥ ನಾಯಕರು ಅಂತ ಹೇಳಿದ್ರೆ ಅದು Rahul gandhi ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಾವು ಬಹಳ ಸಂದರ್ಭಗಳಲ್ಲಿ ನೋಡಿದ್ದೇವೆ, ಭಾರತ್ ಜೋಡೋ ಯಾತ್ರೆಯಲ್ಲಂತೂ ಕಂಪ್ಲೀಟ್ ಆಗಿ ಕಾಮನ್ ಮ್ಯಾನ್ ಥರ ಅವರು ಜನರೊಂದಿಗೆ ಬೆರೀತಾ ಇದ್ರು, ಅವ್ರ ಸಮಸ್ಯೆ ಆಲಿಸ್ತಾ ಇದ್ರು. ಈಗ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ್ಮೇಲಂತೂ ಕೂಡ ಜನರ ಬಳಿ ತೆರಳಿ ಅವ್ರ ಕಷ್ಟಗಳನ್ನ ಆಲಿಸ್ತಾ ಇದ್ದಾರೆ. ನೋಡಿ, ಬರೀ ಅವರ ಒಂದು ಕ್ಷೇತ್ರ ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಜನರೊಂದಿಗೆ ಬೆರೀತಾ ಇದ್ದಾರೆ. ಹಾಗೇನೆ ದೆಹಲಿಯ ಮಾರ್ಕೆಟ್ಗೆ ಹೋದ್ರವರು Rahul gandhi ಅವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ Rahul gandhi ಅವರದು. ಜನಸಾಮಾನ್ಯರ ಕಷ್ಟಗಳೇನು, ನೋವುಗಳೇನು, ಏನು ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಕೇಳಿದ್ದಾರೆ ಅವರು. ಅಂದ್ರೆ ಇಲ್ಲಿ ದೆಹಲಿಯ ಮಾರುಕಟ್ಟೆಗೆ ಹೋಗಿ ಬೆಳ್ಳುಳ್ಳಿ ಬೆಲೆಯನ್ನು ಕೇಳಿದ್ದಾರೆ. ವ್ಯಾಪಾರಸ್ಥರೊಂದಿಗೂ ಕೂಡ ಮಾತಾಡಿದ್ದಾರೆ ಮತ್ತು ಜನಸಾಮಾನ್ಯರೊಂದಿಗೆ, ಅಲ್ಲಿ ಖರೀದಿ ಮಾಡೋಕೆ ಬಂದಂತಹ ಮಹಿಳೆಯರೊಂದಿಗೆ ಕೆಲ ಕಾಲ ಮಾತುಕತೆ ನಡೆಸಿದ್ರು. ಏನ್ ನಿಮ್ದು ಏನ್ ತೊಂದರೆ ಆಗ್ತಾ ಇದೆ, ರೇಟ್ ಎಷ್ಟಿದೆ, ನಿಮ್ಗೆ ಹೊರೆ ಆಗ್ತಿದೆಯಾ, ನೀವೇನು ಉದ್ಯೋಗ ಮಾಡ್ತೀರಿ, ಕಷ್ಟ ಆಗ್ತಿದೆಯಾ, ಸರ್ಕಾರದಿಂದ ಸೌಲಭ್ಯಗಳು ಸಿಕ್ಕಿದೆಯಾ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನು ಮಾಡಿದರು. ಅಲ್ಲಿ ಬಂದಂಥ ಮಹಿಳೆಯರು ಕೂಡ ಅವರ ನೋವುಗಳನ್ನು ಹೇಳ್ಕೊಂಡ್ರು. Rahul gandhi ಅವರು ಕೇಂದ್ರ ಸರ್ಕಾರ ನಿದ್ದೆ ಮಾಡ್ತಿದ್ಯಾ, ಕುಂಭಕರ್ಣನಂತೆ ಮಲಗಿ ಹೋಗ್ಬಿಟ್ಟಿದ್ಯಾ, ಜನರಿಗೆ ಪೂರೈಕೆ ಮಾಡೋಕ್ಕಾಗ್ತಾ ಇಲ್ಲ ಕೇಂದ್ರ ಸರ್ಕಾರಕ್ಕೆ, ಹೆಣಗಾಡ್ತಾ ಇದ್ದಾರೆ ಜೀವನ ನಡೆಸಲಿಕ್ಕೆ. 400 ರೂಪಾಯಿ ಆಗಿದೆ ಈರುಳ್ಳಿ, 400 ರೂಪಾಯಿ ಆಗಿದೆ ಬೆಳ್ಳುಳ್ಳಿ, 40 ರೂಪಾಯಿ ಇದ್ದದ್ದು 400 ರೂಪಾಯಿ ಆಗಿದೆ. ಬಟಾಣಿ 120 ರೂಪಾಯಿ ಆಗಿದೆ ಕೆಜಿಗೆ. ಹೆಂಗ್ರಿ ಜೀವನ ಮಾಡೋಕ್ಕಾಗತ್ತೆ? ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ. ನೀವು ಮಧ್ಯಪ್ರವೇಶ ಮಾಡಬೇಕು, ಈ ಬೆಲೆಗಳೇನಿದಾವೆ ಅದನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಬೇಕು, ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ Rahul gandhi ಒತ್ತಾಯವನ್ನ ಮಾಡಿದ್ದಾರೆ. ಈ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ಜನ ಮೆಚ್ಚುಗೆಗೆ ಕಾರಣ ಆಗ್ತಾ ಇದೆ.